ವಾಯ್ಸ್ ಆಫ್ ಚಿತ್ತಾಪುರ ವೀಕ್ಷಕರಿಗೆ ನಮಸ್ಕಾರ.
ಸರ್ ಹೇಳ್ರಿ.
ಆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರು ವರ್ಷ ಪೂರ್ಣಗೊಂಡ ಕಾರಣ ಶತಾಬ್ದಿಯ ಸಂಚಲನ ದೇಶದ ತುಂಬ ಎಲ್ಲ ನಡೀತಾ ಇತ್ತು. ಅದೇ ಯೋಜನೆಯಂತೆ ಚಿತ್ತಾಪುರ್ನಲ್ಲಿ ಅಕ್ಟೋಬರ್ ಹತ್ತೊಂಬತ್ತರಂದು ನಡೀಲಿಕ್ಕೆ ನಿಶ್ಚಯ ಆಗಿತ್ತು. ಆದರೆ ಸ್ಥಳೀಯ ಆಡಳಿತ ಕೆಲವು ಅಡೆತಡೆಗಳು, ಅನುಮತಿ ನೀಡದೆ ಕಾರಣ ಹೈಕೋರ್ಟಿಗೆ ನಾವು ಹೋಗಿದ್ದೀವಿ. ಹೈಕೋರ್ಟ್ನಲ್ಲಿನೂ ನಾಲ್ಕಾರು ಬಾರಿ ವಿಚಾರಣೆ, ಶಾಂತಿ ಸಭೆ, ವಿವಿಧ ಸಂಘಟನೆಗಳ ಜೊತೆಗೆ ಮಾತು, ಆಮೇಲೆ ಸಂಘ ಮತ್ತು ಜಿಲ್ಲಾಡಳಿತ ಜೊತೆಗೆ ಅಡ್ವೊಕೇಟ್ ಜನರಲ್ ಆಫೀಸ್ನಲ್ಲಿ ಬೆಂಗಳೂರಿನಲ್ಲಿ ಸಭೆ ಆದ ನಂತರ ಮೊನ್ನೆ ಹದಿಮೂರನೇ ತಾರೀಕಿಗೆ, ಹದಿನಾರನೇ ತಾರೀಕಿಗೆ ಇಲ್ಲಿ ಸಂಚಲನ ಮಾಡಲಿಕ್ಕೆ ಅನುಮತಿ ಜಿಲ್ಲಾ ಆಡಳಿತ ಕೊಟ್ಟಿದೆ.
ಸರ್, ಕೋರ್ಟ್ ಕೊಟ್ಟಿದೆ, ಜಿಲ್ಲಾ ಆಡಳಿತ ಕೊಟ್ಟಿದೆ?
ಕೋರ್ಟಿನ ಆಗ್ರಹದ ಮೇರೆಗೆ ಜಿಲ್ಲಾ ಆಡಳಿತ ಕೊಟ್ಟಿದೆ.
ಇಲ್ಲಿನ ಸಚಿವರು ಏನಪ್ಪಾ ಅಂದ್ರೆ ರಿಜಿಸ್ಟ್ರೇಷನ್ ಇರಲಿಲ್ಲ ಆರ್ ಎಸ್ ಎಸ್ ಅಂತ ಹೇಳ್ತಾ ಇದ್ರು.
ಅದು ಇವ್ಯಾವ ಪ್ರಶ್ನೆ, ನಾನು ಕೋರ್ಟ್ನಲ್ಲಿ ಅರ್ಜಿದಾರ ಇರೋದ್ರಿಂದ ಕೋರ್ಟಿನ ವ್ಯಾಪ್ತಿಯಲ್ಲಿ ಇವ್ಯಾವ ಪ್ರಶ್ನೆಗಳು ಬಂದೇ ಇಲ್ಲ. ಹೀಗಾಗಿ ಅದರ ಬಗ್ಗೆ ನಾನೇನು ಹೇಳಲಿಕ್ಕಾಗೋದಿಲ್ಲ.
ಏನ್ ಅನಿಸ್ತದ ಸರ್ ಇವತ್ತು?
ಇವತ್ತೇನಿಲ್ಲ, ತಡ ಆದ್ರೂ ಕೂಡ ಪರವಾಗಿಲ್ಲ, ಇಡೀ ಸಮಾಜ ನಮ್ಮ ಸ್ವಾಗತಕ್ಕೆ ನಿಂತಿದೆ. ರೂಟು ಕೂಡ ಸ್ವಲ್ಪ ಸಣ್ಣದಾಗಿದೆ, ಆದರೂ ಇಡೀ ಸ್- ಜನತೆ ಸಹರ್ಷವಾಗಿ ನಮ್ಮನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ನಾವು ಕೂಡ ಶಾಂತಿಯುತವಾಗಿ ಈ ಸಂಚಲನ ನಡೆಸಬೇಕು ಅನ್ನುವಂಥ ಅಪೇಕ್ಷೆ ಇದೆ. ಸಂಚಲನ, ಸಭೆ ಇವೆಲ್ಲವೂ ಕೂಡ ಶಾಂತಿಯುತವಾಗಿ ನಾವು ನಡೆಸ್ತೇವೆ.
ಈ ಕೋರ್ಟ್ ಆದೇಶ ಮಾಡಿದ ಮುನ್ನೂರ ಐವತ್ತು ಜನರಿಗೆ ಮಾತ್ರ ಅಂತ ಆದೇಶ ಮಾಡಿದೆ, ಇದು ನಿಮ್ಗೆ ತೃಪ್ತಿ ತರತ್ತಾ, ಸಂತೋಷ ಅನಿಸುತ್ತಾ?
ಹಾ ಅಷ್ಟ ಅದೆಲ್ಲ ಮುಗಿದು ಹೋದಂತ ವಿಚಾರ. ಈಗ ಮುನ್ನೂರ ಐವತ್ತು ಜನರದು, ಮುನ್ನೂರು ಜನ ಸ್ವಯಂ ಸೇವಕರು, ಐವತ್ತು ಜನರ ಘೋಷವಾದಕರೊಂದಿಗೆ ಸಂಚಲನ ಮಾಡ್ತೀವಿ.
ಈ ಕೆಲವು ಸಂಘಟನೆಗಳೆಲ್ಲ ಕೋರ್ಟಿಗೆಲ್ಲ ಹೋಗಿದ್ವು. ಈಗ ಇಪ್ಪತ್ತಾರು ಅಥವಾ ಇಪ್ಪತ್ತೇಳನೇ ತಾರೀಕಿನಂದ್ರೆ ಹತ್ತು ಸಾವಿರ ಜನ ಸೇರಿಸಿ ನಾವು ಕೂಡ ಸಮಾವೇಶ ಮಾಡ್ತೀವಿ ಅಥವಾ ಪಥಸಂಚಲನ ಮಾಡ್ತೀವಿ ಅಂತ ಇದು ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದಾರೆ.
ನಮಗ್ ತಿಳಿದ ಮಟ್ಟಿಗೆ ಅವ್ರು ಯಾರು ಕೋರ್ಟಿಗೆ ಹೋಗಿಲ್ಲ. ಜಿಲ್ಲಾ ಆಡಳಿತಕ್ಕೆ ತಮ್ಮ ಅಹವಾಲುಗಳನ್ನು ಸಲ್ಲಿಸ್ತಾ ಇದ್ದಾರೆ. ಮಾಡ್ಬೋದು, ಅದ್ರೊಳಗೇನಿಲ್ಲ. ಮೊದಲಿನ ಹಿಡಿದು ನಾವು ಆ, ಬೇರೆಯವ್ರು ಯಾರು ಕೂಡ ನಮ್ಮ ಪರವಾಗ್ಲಿ ವಿರುದ್ಧವಾಗ್ಲಿ ಯಾವುದೇ ಸಭೆ ಅಥವಾ ಸಂಚಲನ എന്നದನ್ನು ಮಾಡ್ಲಿಕ್ಕೆ ನಾವು ಎಂದೂ ವಿರೋಧ ಮಾಡಿಲ್ಲ. ನಾವು ಬರವಣಿಗೆಯಲ್ಲೂ ಕೂಡ ಕೋರ್ಟ್ ಮುಖಾಂತರ ಅದನ್ನೇ ಸಲ್ಲಿಸಿದೀವಿ. ಅವರಿಗೂ ಬೇರೆ ದಿನಾಂಕನ್ ಕೊಡಿ, ನಮಗೂ ಕೊಡಿ ಅಂತಂದು. ಈ ರೀತಿ ಎಲ್ಲ ಅಳದು ತೂಗೆ ನೋಡಿ ಜಿಲ್ಲಾ ಆಡಳಿತ ನಮಗೆ ಇವತ್ತು ಸಂಚಲನಕ್ಕೆ ಅನುಮತಿ ಕೊಟ್ಟಿದೆ. ಅವ್ರು ಹಾಕಿದಂತಹ ಷರತ್ತಿನಗಳ ಅನ್ವಯವಾಗಿ ಶಾಂತಿಯುತವಾಗಿ ಮಾಡ್ತೀವಿ.
ನಿಮ್ಗೆ ವ್ಯತ್ಯಾಸ ಅನ್ಸಲ್ಲ ಸರ್, ಈಗ ಅವರು ಹತ್ತು ಸಾವಿರ ಜನ ಸೇರ್ತಾರೆ, ನೀವು ಮುನ್ನೂರ ಐವತ್ತು ಜನರಿಗೆ ಮಾತ್ರ ಪರ್ಮಿಷನ್ ಕೊಟ್ಟರು.
ಇರ್ಲಿ, ಅದನ್ನು ಆಮೇಲೆ ಸಮಾಜ ನಿಶ್ಚಯ ಮಾಡ್ಲಿ ಈ ವ್ಯವಹಾರಕ್ಕೆ.
ಸಮಾಜ ಇವತ್ತೇನ್ ಸಂತೋಷ ಸುದ್ದಿ ಸರ್ ಜನರಿಗೆ ಅಥವಾ ಹಿಂದೂ ಸಮಾಜದವ್ರಿಗೆ ಏನ್ ಸಂ- ಸಂದೇಶ ನೀಡ್ತಾರೆ?
ಇಡೀ ದೇಶಕ್ಕೆ ಸಂತೋಷ ಸುದ್ದಿ ಅಂದ್ರೆ ರಾ- ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹುಟ್ಟಿ ಆ, ನೂರು ವರ್ಷ ಆಯ್ತು.
ಹಿಂದೂ ಸಮಾಜಕ್ಕೆ ಬೇಕಾಗುವಂತ ವ್ಯಕ್ತಿಯನ್ನು ನಿರ್ಮಾಣ ಮಾಡಬೇಕು, ವ್ಯಕ್ತಿಗೆ ಶಿಕ್ಷಣ ಕೊಡಬೇಕು ಅನ್ನುವಂತ ದೃಷ್ಟಿಯಿಂದ ಕಳೆದ ನೂರು ವರ್ಷಗಳಿಂದ ಸಂಘ ಈ ದೇಶದಲ್ಲಿ ಶ್ರಮ ಮಾಡ್ತಾ ಬಂದಿದೆ. ಇವತ್ತು ಸಮಾಜದ ಸರ್ವತೋಮುಖ ಬೆಳವಣಿಗೆಗಾಗಿ ಸುಮಾರು ನಲವತ್ತೆಂಟಕ್ಕೂ ಹೆಚ್ಚು ಸಂಸ್ಥೆಗಳು ಸಮಾಜದ ಪರಿವರ್ತನೆಗಾಗಿ, ರಾಷ್ಟ್ರದ ಪರಿವರ್ತನೆಗಾಗಿ ವ್ಯಕ್ತಿಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿಗಳು ಅಂತ ಸಂಘಟನೆಗಳನ್ನು ಕಟ್ಟಿ
ಸರ್, ಈಗ ಚಿತ್ತಾಪುರ ಜನರು ಏನಪ್ಪಾ ಅಂದ್ರ ಚಿತ್ತಾಪುರ ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ಲ, ಕೆಲವು ಮತ್ತೆ ಇಡೀ ದೇಶಕ್ಕೆ ಗೊತ್ತಾಗೋ ಮಾಡಿದ್ದಾರೆ.
ದೇಶವನ್ನು
ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಧನ್ಯವಾದಗಳು ಅಂತ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಸ ಏ ನಾವೇನ್ ಹೇಳೋದಿಲ್ಲ, ಸಾರ್ವಜನಿಕರು ಏನ್ ಹೇಳ್ತಾರೆ ಅದನ್ನೇ ಕೇಳೋದು.
ಗೂಗಲ್ ಅಲ್ಲಿ ನೋಡ್ಬೇಕಿತ್ತು. ಈಗ ಏನಂದ್ರೆ ಎಲ್ಲಾ ಮಾಧ್ಯಮ ಮುಖಾಂತರ ಏನಪ್ಪಾ ಚಿತ್ತಾಪುರ ಅನ್ನೋದೊಂದು ಹೆಸರು ಆಗಿದೆ ಅಂತ ಹೇಳ್ತಾರೆ
ಸರಿ ಸರಿ ಹಾಗೆ.
ಸರ್.
ನಾನು ಅಯ್ಯಪ್ಪ ರಾಮತೀರ್ಥ ಅಂತೇಳಿ, ನಾನು ಬಿ ಜೆ ಪಿ ಹಾಲು ಉತ್ಪಾದಕರ ಬಿ ಜೆ ಪಿ ಹಾಲು ಉತ್ಪಾದಕರ ಪ್ರಕೋಷ್ಠದ ಗ್ರಾಮೀಣ ಜಿಲ್ಲೆಯ ಸಂಚಾಲಕನಾಗಿ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಸಮಾರಂಭದ ನಮ್ಮೆಲ್ಲರಿಗೂ ಕೂಡ ಒಂದು ಭಾಳಷ್ಟು ಸಂತೋಷ ತಂದಿದೆ. ಯಾಕಂದರೆ ತಮಗೆಲ್ಲ ತಿಳಿದಿರುವಂಗೆ ಇಡೀ ದೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆಯಾಗಿ ನೂರು ವರ್ಷ ಒಂದು ಶತಕವನ್ನು ಪೂರೈಸಿದೆ. ಇಂಥ ಒಂದು ಸಂಭ್ರಮಾಚರಣೆಯನ್ನು ಇಡೀ ದೇಶದಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಕೂಡ ಆಚರಣೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಅನೇಕ ಕಡೆ ಒಂದು ಸುಗಮವಾಗಿ ನಡೆಸ್ಕೊಂಡು ಆಚರಣೆ ಮಾಡಿದ್ದಾರೆ. ಅದೇ ಒಂದು ಮಾದರಿನಲ್ಲಿ ನಮ್ಮ ಚಿತ್ತಾಪುರ ಮತಕ್ಷೇತ್ರದಲ್ಲಿ, ಚಿತ್ತಾಪುರ ಒಂದು ನಗರದಲ್ಲಿ ಈ ಒಂದು ಕಾರ್ಯಕ್ರಮ ಮೊದಲೇ ಮಾಡಬೇಕಂತ ನಿಗದಿಯಾಗಿತ್ತು. ಕಾರಣಾಂತರಗಳಿಂದ ಹಾಗೂ ಸ್ಥಳೀಯ ಶಾಸಕರು ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಖರ್ಗೆಜಿಯವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಅವರು ಒಂದು ಅಸಮಾಧಾನ ಇತ್ತು.
ನೇರವಾಗಿ ಏನ್ ಅನಿಸ್ತದ ಅದೇ ಹೇಳ್ರಿ ಸರ್, ಅದೆಲ್ಲ ಗೊತ್ತಿರೋ ವಿಷಯ.
ಹಾಗಾಗಿ ಕೆಲವು ತಾಂತ್ರಿಕ ತೊಂದರೆಗಳು ಮತ್ತು ಶಾಸನಬದ್ಧ ತೊಂದರೆಗಳನ್ನೆಲ್ಲ ಅವರು ಮುಂದೆ ಇಟ್ಟು ಈ ಕಾರ್ಯಕ್ರಮವನ್ನು ಮುಂದೂಡ್ತಾ ಬಂದರು. ಹಾಗಾಗಿ ಇವತ್ತು ನಮಗೆ ಜಯ ಸಿಕ್ಕಿದೆ,
ಅಂದ್ರೆ ಕೊನೆಗೂ ನಿಮ್ಗೆ ಜಯ ಸಿಕ್ಕಿದೆ ಅಂತ ಹೇಳ್ತೀರ.
ಕೊನೆಗೂ ನಮಗೆ ಜಯ ಸಿಕ್ಕಿದೆ. ಅದು ನಮ್ಮ ಜಯ ಯಾವುದಂದ್ರೆ ಸಂವಿಧಾನನೇ ನಮ್ಗೆ ಜಯ ಕೊಟ್ಟಿದಂಗೆ. ಯಾಕಂದ್ರೆ ನಮಗೆ ಕೋರ್ಟ್ ಮುಖಾಂತರ ಒಂದು ನಮಗೆ ಒಂದು
ಈಗ ಅವರು ಹಲವಾರು ಕಡೆ ಏನಪ್ಪಾ ಅಂದ್ರೆ ಮಾಧ್ಯಮ ಮುಖಾಂತರ ಹೇಳ್ತಾರೆ, ಅವರು ಸಂವಿಧಾನ ಪಾಲಿಸಲ್ಲ, ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡಲ್ಲ, ಅವರು ಅವ್ರ ಮನ್ಸಿಗೆ ಬಂದಂಗೆ ಮಾಡ್ತಾರೆ ಅದು ಇದು ಅಂತ ಹೇಳಿ ಕೇಳ್ತಾರೆ. ಈಗ ನೀವು ಸಂವಿಧಾನ ಮುಖಾಂತರ ನಮಗೆ ಆದ್ಯತೆ ಸಿಕ್ಕಿದೆ ಅಂತ ನೀವು ಹೇಳ್ತೀರಿ.
ಹೌದು, ಈಗ ನಮಗೆ ಕೋರ್ಟಲ್ಲಿ ಮೆಟ್ಲು ಮೆಟ್ಲಲ್ಲಿ ಹೋದ್ಮೇಲೆ, ಕೋರ್ಟ್ ಮೆಟ್ಲು ಹತ್ತಿದ ಮೇಲೆ ನಮಗೆ ಕೊಟ್ಟಿದ್ದು ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ? ಸರ್ಕಾರ ಅಂತೂ ಕೊಟ್ಟಿಲ್ಲಲ್ಲ.
ಈಗ ಸರ್ಕಾರ ಕೊಟ್ಟಿದ್ರೆ ಅವರು ಇಲ್ಲ ನಮ್ಗೆ, ಅದಕ್ಕೋಸ್ಕರ ನಾವು ಕೋರ್ಟ್ಗೆ ಹೋಗ್ಬೇಕಾಯ್ತು. ಕೋರ್ಟ್ನಲ್ಲಿ ನಮ್ಗೆ ಅನುಮತಿ ಸಿಕ್ಕಿದೆ.
ಮತ್ತ್ ಕೋರ್ಟ್ ನಿರ್ಮಾಣ ಆಗ್ಬೇಕಾದ್ರೂ ಕೂಡ ಸಂವಿಧಾನ ಅಡಿಯಲ್ಲೇ ಬರುತ್ತಲ್ಲ.
ಹೌದು, ಸಂವಿಧಾನ ಅಡಿಯಲ್ಲಿನೇ ನಮಗೆ ಸಿಕ್ಕಿದೆ. ಬಟ್ ಸಂವಿಧಾನ ಅಡಿಯಲ್ಲಿ ಅವ್ರು ಕೊಟ್ಟಿಲ್ಲಲ್ಲ, ನಮಗೆ ಅನುಮತಿ ಕೊಡಬೇಕಾಗಿತ್ತು. ಸಂವಿಧಾನ ಅಡಿಯಲ್ಲಿ ಅವರು ಮೊದಲು ಸಂವಿಧಾನದ ಬಗ್ಗೆ ಕೊಡ್ಲಿಲ್ಲ, ಕೋರ್ಟ್ ಯಾಕೆ ಕೊಟ್ಟಿತ್ತು?
ರಿಜಿಸ್ಟ್ರೇಷನ್ ಇಲ್ಲ, ರಿಜಿಸ್ಟ್ರೇಷನ್ ಇಲ್ಲ, ಅವ್ರ ಪರ್ಮಿಷನ್ ಇಲ್ಲ, ಬೇಕಾ ಬಿಟ್ಟಿಗೆ ಮಾಡ್ತಾರ ಅಂತ ಹೇಳ್ತಾರೆ.
ಪರ್ಮಿಷನ್ ಏನಂತಿಲ್ಲ, ಈಗ ಇಡೀ ದೇಶಕ್ಕೊಂದು ಪರ್ಮಿಷನ್ ಬೇಕು, ಚಿತ್ತಾಪುರಕ್ಕೊಂದು ಪರ್ಮಿಷನ್ ಬೇಕಾ? ಇಡೀ ದೇಶ ಪೂರ್ತಿ ಆಚರಣೆ ಮಾಡ್ತಾ ಇದ್ವಿಯಲ್ಲ, ನೂರು ವರ್ಷ ಸಂಭ್ರಮಾಚರಣೆ ಎಲ್ಲ ದೇ ಎಲ್ಲ ರಾಜ್ಯಗಳಲ್ಲೂ ಕೂಡ ಆಗಿದೆಯಲ್ಲ, ಕರ್ನಾಟಕದಲ್ಲಿ ಕೂಡ ಅನೇಕ ಕಡೆ ಆಗಿದೆಯಲ್ಲ.
ಈ ಕೊನೆಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ನೇರವಾಗಿ?
ನಾನು ಹೇಳ ಬಯಸ್ತೇನೆಂದ್ರೆ ಇವತ್ತು ಇವತ್ತು ನಮ್ಮ ಚಿತ್ತಾಪುರಕ್ಕೆ ಒಂದು ಕಳೆ ಬಂದಿದೆ. ಯಾಕಂದ್ರೆ ಆ ನೋಡಿ, ಇಷ್ಟೆಲ್ಲ ಇವತ್ತು ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಇವತ್ತು ವಿಜೃಂಭಣೆ ಆಚರಣೆಯನ್ನು ಮಾಡ್ತಾ ಇದ್ವಿ. ಇದಕ್ಕೆಲ್ಲ ಒಂದು ಪರೋಕ್ಷವಾಗಿ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ ಕಾರಣ ಅಂತ ಅಂತ ನನ್ನ ಅಭಿಪ್ರಾಯ.
ಯಾವ ರೀತಿ ಹೇಳ್ತಾರೆ ಪ್ರಿಯಾಂಕ್ ಖರ್ಗೆ ಅವ್ರ ಕಾರಣ?
ಯಾಕಂದ್ರೆ ಅವರು ಈ ಒಂದು ಇಶ್ಯೂ ಎತ್ತಿಲ್ಲ ಅಂದ್ರೆ ಇಡೀ ನಮ್ಮ ಒಂದು ಈ ಒಂದು ವಿಜೃಂಭಣೆ ಏನಪ್ಪಾ ಅಂದ್ರೆ ನಾವು ಪ್ರತಿ ವರ್ಷ ಮಾಡ್ತಾ ಇದ್ವಿ, ಬಟ್ ಈ ಸಲ ಮಾಡ್ಬೇಕಂತ ಒಂದು ನಾವು ಪೂರ್ವ ಸಿದ್ಧತೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಇಂಥ ಒಂದು ಅವಘಡ ಆಗಿದೆ. ಇದಕ್ಕೆಲ್ಲ ಅವರು ಹೊಣೆ ಹೊತ್ಕೋಬೇಕಾಗ್ತದೆ ಸನ್ಮಾನ್ಯ ಪ್ರಿಯಾಂಕ ಖರ್ಗೆಜಿ ಅವರು. ಇವತ್ತೇನಪ್ಪಾ ಅಂದ್ರೆ ಚಿತ್ತಾಪುರದ ಇಂಥ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ನಾವು ಎಲ್ಲೋ ಎಲ್ಲಾಗಿದೆಯಪ್ಪ ಇಂಥದ್ದು ಸಂದರ್ಭ ಎಲ್ಲಿ ಒದಗಿ ಬಂದಿದೆ ಅಂತೇಳಿ ನಾವು ಎಲ್ಲೆಲ್ಲೋ ಸರ್ಚ್ ಮಾಡ್ಬೇಕಾಗಿತ್ತು. ಯಾವ್ದೋ ಪುಸ್ತಕದಲ್ಲೋ ಗೂಗಲ್ದಲ್ಲೋ ಇನ್ನೊಂದು ಕಡೆ ನಾವು ಸರ್ಚ್ ಮಾಡ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಿತ್ತು. ಇವತ್ತೇನು ಎಲ್ಲರೂ ಕಣ್ಣಿಗೆ ಕಾಣ್ತಾ ಇದೆ, ಇಡೀ ರಾಜ್ಯನೇ ನಮ್ ಕಡೆ, ದೇಶನೇ ನಮ್ ಕಡೆ ಕಣ್ಣು ಕಣ್ಣೆತ್ತಿ ನೋಡ್ತಿದೆ ಅಂದ್ರೆ ಇವಕ್ಕೆಲ್ಲ ಆ ಪರೋಕ್ಷವಾಗಿ ಒಂದು ಪ್ರಿಯಾಂಕ ಖರ್ಗೆ ಅವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ಅವರಿಂದನೇ ಶುರುವಾಗಿರ್ತಕ್ಕಂಥ ಒಂದು ಈ ಕಾಂಟ್ರವರ್ಸಿ, ಮತ್ತೆ ಅವರಿಂದನೇ ಒಂದು ಇವು ಇಷ್ಟೆಲ್ಲ ನಮಗೆ ಒಂದು ಆ ಒಂದೆಲ್ಲ ಕಡೆ ಒಂದು ವಿಜೃಂಭಣೆ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ ಅಂತಂದ್ರೆ ಅವರು ಪರೋಕ್ಷವಾಗಿ ಅವರೇ ಕೂಡ ಕಾರಣಕರ್ತರು. ಮತ್ತು ನಮ್ಮೆಲ್ಲರಿಗೂ ಕೂಡ ಒಂದು ಅವ್ರಿಗೆ ಒಂದು ಒಗ್ಗಟ್ಟು ಒಗ್ಗಟ್ಟು ಮಾಡಿದಕ್ಕೆ ಒಗ್ಗಟ್ಟು ಮಾಡ್ತಕ್ಕಂಥ ಒಂದು ಕೆಲಸ ಅವ್ರಿಗೆ ಮಾಡಿದ್ದಾರೆ.
ತಮ್ಮ ಹೆಸರು?
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ವಾಯ್ಸ್ ಆಫ್ ಚಿತ್ತಾಪುರ ಸುದ್ದಿ ವಾಹಿನಿಯನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಫಾಲೋ ಒತ್ತಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಲು ಮರೆಯದಿರಿ.